ಅದೇ ಸಿನಿಮಾ is science ಅಂತ ಹೇಳಿದ್ರೆ actually, so just tell us one scientific trick or something. ಅಂದರೆ ಈ ಸಿನಿಮಾದಲ್ಲಿ ಒಂದು ವಿಷಯ ಕನೆಕ್ಟ್ ಆಗೋದಕ್ಕೆ ಜನಗಳಿಗೆ, ನೀವು that you have understood any cinema actually, cinema ಅನ್ನೋದು ಕನೆಕ್ಟ್ ಆಗೋದಕ್ಕೆ ಜನಗಳಿಗೆ ಯಾವ ಸೈನ್ಸ್ ವರ್ಕ್ ಆಗಬೇಕು ನಿಮ್ಮ ಪ್ರಕಾರ?
See, there are diff ಯಾವ ಸಿನಿಮಾಲಿ? Any cinema. See, there are lot of things.
ಹ್ಞೂ
ಈಗ for example, act based cinema ಅಂದರೆ ಆ್ಯಕ್ಟ್ ಒನ್ ಹಿಂಗಿರುತ್ತೆ, ಆ್ಯಕ್ಟ್ ಟು ಹಿಂಗಾಗುತ್ತೆ, ಇಷ್ಟಿಷ್ಟು ನಿಮಿಷಕ್ಕೆ ಇಂತಿಂತ ಇಂಥದ್ದು ಆಗಬೇಕು ಅಂತ ಇದೆ ಸ್ಕ್ರೀನ್ ಪ್ಲೇ ಬುಕ್ಸಲ್ಲಿ.
ಹ್ಞೂ ಹ್ಞೂ
ಅಂದರೆ ಇಂಥ ನಿಮಿಷಕ್ಕೇ ಹೀರೋಗೆ ಹಿಂಗಾಗಬೇಕು ಅಥವಾ ಆ ಕ್ಯಾರೆಕ್ಟರ್ಗೆ ಹೀಗಾಗಬೇಕು ಆ್ಯಂಡ್ ಈ ಟೈಮಲ್ಲಿ ಸ್ಟ್ರಗಲ್ ಆಗಬೇಕು ಕ್ಯಾರೆಕ್ಟ್ರು, ಈ ಥರ ಇನ್ಡೆಪ್ತಾಗಿ ಹೋಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಒಂದು ಫಾರ್ಮುಲಾ ಅದು.
ಓಕೆ. ಹ್ಞೂ ಹ್ಞೂ
ಇನ್ನೊಂದು ಫಾರ್ಮುಲಾ ಇವಾಗ for example emotions, the flow of the emotions are very important ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹೌದು ಹೌದು.
ನನಗನ್ಸೋದು, ನನಗೆ ವೈಯಕ್ತಿಕವಾಗಿ ನಾನು ಬಿಲೀವ್ ಮಾಡೋದು, ಸಿನಿಮಾ ಯಾವ ಎಮೋಷನ್ ಫ್ಲೋಲಿ ಹೋಗ್ತಾ ಇದೆಯಲ್ಲ ಆ ಫ್ಲೋ ಬ್ರೇಕ್ ಆಗಬಾರ್ದು.
ಹ್ಞೂ
Maybe unnecessary songs, maybe unnecessary action sequence, anything to that matter, unnecessary scene.
okay. ಹ್ಞೂ
So ಆ ಫ್ಲೋ ಬ್ರೇಕ್ ಆಗಬಾರ್ದು, ಆ ಫ್ಲೋ ಆಡಿಯನ್ಸ್ ತನಕ ರೀಚ್ ಆಗಬೇಕು ಅದು.
ಕರೆಕ್ಟ್.
ಸೊ ಅದು ಒಂದು ಕೈಂಡ್ ಆಫ್ ಸೈನ್ಸೇ, ಅದನ್ನು ಅದು ಒಂದು type of science, because that that requires lot of attention.
ಹ್ಞೂ ಹ್ಞೂ
ಅಂದರೆ we should know where we are going wrong ಅಂತ.
ಹ್ಞೂ ಹ್ಞೂ ಹ್ಞೂ
So there are lot of other things like this. ಅಂದರೆ ಒಂದು ಮ್ಯೂಸಿಕ್ ಆಗಿರ್ಬೋದು, ಅಂದರೆ ಯಾವ ಥರದ ಮ್ಯೂಸಿಕಲ್ಲಿ ನನ್ನ ಆಡಿಯನ್ಸ್ನ ಹೇಗೆ ಕೂರಿಸ್ತೀನಿ,
ಹ್ಞೂ ಹ್ಞೂ
ಆ್ಯಂಗಲ್ಸ್ ಆಗಿರ್ಬೋದು. ಜಸ್ಟ್ ಅ ಸಿಂಪಲ್ ಎಕ್ಸಾಂಪಲ್, ನಾವಿವಾಗ ಮೆಟಾಫಿಕ್ ಮೆಟಾಫರಿಕಲಿ ಹ್ಞೂ ಈ ಮೆಟಾಫರಿಕಲಿ ನಾವು ಕೆಲವೊಂದು ಶಾರ್ಟ್ಸ್ಗಳನ್ನ ತೋರಿಸ್ತೀವಿ.
ಹಾಂ
ಇವಾಗ ಫಾರ್ ಎಕ್ಸಾಂಪಲ್ ನನ್ನ ದಸರಾ ಇದರಲ್ಲಿ ಸೆಕೆಂಡ್ ಹಾಫಲ್ಲಿ ನಾನು ಇರೋದೇ ಇಲ್ಲ, ಬಟ್ ಯಾವಾಗಲೂ ಬ್ಯಾಕ್ ಡ್ರಾಪಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಸನ್ ಇರ್ತಾನೆ.
ಓಕೆ. ಹ್ಞೂ ಹೌದು. ಕರೆಕ್ಟ್. ಹೌದು.
So which they are showing that I am there, ಅಂದರೆ that character is there, that character is looking at all this ಅಂತ ಸಮ್ವೇರ್.
Surya. Correct. ಹ್ಞೂ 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 ಹ್ಞೂ
ಇದು ಎಲ್ರಿಗೂ ಅರ್ಥ ಆಗುತ್ತಾ? ಅರ್ಥ ಆಗಲ್ಲ, ಬಟ್ ಸಬ್ಕಾನ್ಷಿಯಸ್ಲಿ ಎಲ್ಲೋ ಕನೆಕ್ಟ್ ಆಗಿರ್ತೀವಿ ನಾವು ಅದಕ್ಕೆ, ಗೊತ್ತಿಲ್ಲದೆ ಕನೆಕ್ಟ್ ಆಗಿರ್ತೀವಿ ಈ ಥರತ್ತಿಗೆ.
ಹೌದೌದು. ಕರೆಕ್ಟ್ ಕರೆಕ್ಟ್.
ಈ ಥರ ಸಣ್ಣ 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 ವಿಚಾರಗಳು, ಆ ಥರ ಫ್ಲೋ ಆಫ್ the film ಹೇಗೆ ಹೋಗ್ತಾ ಇದೆ, ಆ ಇಮೋಷನ್ಸ್ ಹೇಗೆ ಹೋಗ್ತಾ ಇದೆ, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್. ಈಗ ಕನ್ನಡ ಆಡಿಯನ್ಸ್ಗೂ ಮತ್ತು ದಸರಾ ಆದಮೇಲೆ ತೆಲುಗು ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊಂಡಿರೋ ರೀತಿಗೂ ಎಷ್ಟು ಡಿಫ್ರೆನ್ಸ್ ಇದೆ, ಹೇಗೆ ಅನಿಸ್ತಿದೆ? Because ತೆಲುಗಲ್ಲೇ ಜಾಸ್ತಿ ಆಲ್ಮೋಸ್ಟ್ ಈಗ ಈಕ್ವಲ್ ನಂಬರ್ಸ್ ಮಾಡ್ತಾ ಇದ್ದೀರಾ. ಕನ್ನಡದಲ್ಲೂ ಅಷ್ಟೇ ಸಿನಿಮಾ, ತೆಲುಗಲ್ಲೂ ಕೆಲವೊಂದಷ್ಟು ಈಗ ಸೀರೀಸ್, ವೆಬ್ ಸೀರೀಸ್ ಅಷ್ಟೇ. ಮೊನ್ನೆ ಅಷ್ಟೇ ಒಂದು ಟಚ್ ಮಿ not ಅಂತ ಅದು ಏಪ್ರಿಲಲ್ಲಿ ರಿಲೀಸ್ ಆಗಿದೆ. ಸೊ ಪ್ರಾಜೆಕ್ಟ್ಸ್ ನಾನೇ ಅವ್ರದ್ದು ಒಂದು ಪ್ರಾಜೆಕ್ಟ್ ಮಾಡಿದರೆ ಅವ್ರದ್ದು ಪ್ರೊಡಕ್ಷನಲ್ಲಿ. ಸೊ ಹೆಂಗಿದೆ ರಿಸೆಪ್ಷನ್ ಅಲ್ಲಿಗೂ ಇಲ್ಲಿಗೂ?
ಸಿ ಡಿಫ್ರೆನ್ಸ್ ಏನಿಲ್ಲ.
ಹ್ಞೂ
ಒಂದು ಹೇಳ, ಒಬ್ಬ ಕಲಾವಿದನಿಗೆ ಸಿಗೋ ಪ್ರೀತಿ ಇದೆಯಲ್ಲ, ಅದು ನಿಷ್ಕಲ್ಮಶವಾದ ಪ್ರೀತಿ.
ಹ್ಞೂ ಹ್ಞೂ ದುಡ್ಡು ಎಲ್ಲಿ ಸಿಗುತ್ತೆ?
ಅದು ಎಲ್ಲೇ ಆಡಿಯನ್ಸ್ ಆಗಲಿ ಜಾಸ್ತಿ ಅಂದ್ರೆ ಎಲ್ಲ ಕಡೆನೂ ಸಿಗುತ್ತೆ, ಅಲ್ಲೂ ಸಿಗ್ತಾ ಇದೆ, ಇಲ್ಲೂ ಸಿಗ್ತಾ ಇದೆ.
ಅಲ್ಲಿ ಜಾಸ್ತಿ ಸಿಗುತ್ತೆ, ಇಲ್ಲಿ ಜಾಸ್ತಿ ಸಿಗುತ್ತೆ? ಓಕೆ.
ಇಲ್ಲಿ ಇಷ್ಟು ವರ್ಷಗಳ ಕಾಲ ನೋಡ್ಕೊಂಡು ಬಂದಿದ್ದಾರೆ, ಇಷ್ಟು ವರ್ಷಗಳ ಕಾಲ ಅವರು ಆ ಪ್ರೀತಿ ಕೊಡ್ತಾ ಬಂದಿರೋದಕ್ಕೆ ನಾನು ಇಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ.
ಕರೆಕ್ಟ್. ಹ್ಞೂ
ಇನ್ನು ಅಲ್ಲಿ ಹೋದಾಗ ತುಂಬ ಕಷ್ಟಗಳ ಕಷ್ಟದ ಕಾಲದಲ್ಲಿ ಆ ಇಂಡಸ್ಟ್ರಿ ನನ್ನ ಕೈ ಹಿಡಿದಿದೆ.
ಕರೆಕ್ಟ್. ಹ್ಞೂ
ಸೊ ಇವತ್ತು ನಾನು ಇವತ್ತು ಇವತ್ತು ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ಮುಖ್ಯ ಕಾರಣ ಕೂಡ ತೆಲುಗು ಇಂಡಸ್ಟ್ರಿ. ನಾನು ಕನ್ನಡದಲ್ಲಿ ಏನು ದುಡ್ದಿದ್ದೀನೋ ಅಲ್ಲೂ ದುಡ್ದಿರೋದು ನಾನು ಇಲ್ಲೇ ತಂದು ಹಾಕ್ತಾ ಇರೋದು.
ಹ್ಞೂ
ಸೊ ನಾನಿವತ್ತು ಸು ಸುಳ್ಳು ಹೇಳಬಾರ್ದು.
ಹೌದು.
ಸೊ ಎಲ್ಲ ಕಡೆ ಜೀವನ ನಡೀತದೆ, ನನ್ನ ಜೀವನ ನಡಿ ಯಾಕಂದರೆ ನಾನು ಯಾವ ಥರ ವ್ಯಕ್ತಿ ಅಂತಂದರೆ ನನ್ನ ನನ್ನ ಮನೆ ನಾನು ದುಡಿಯೋ ದುಡ್ಡಲ್ಲೇ ಮನೆ ನಡಿಬೇಕು.
ಹ್ಞೂ ಹ್ಞೂ
ಮನೆ ಇಡೀ ಜವಾಬ್ದಾರಿ ನನ್ನ ಮೇಲಿದೆ, ನನ್ನ ಹೆಗಲ ಮೇಲಿದೆ.
ಓಕೆ. ಹ್ಞೂ
ಕಳೆದ ಈಗಲ್ಲ, ಕಳೆದ ಏಳು ವರ್ಷಗಳಿಂದ ನನ್ನ ಹೆಗಲ ಮೇಲಿದೆ ಜವಾಬ್ದಾರಿ.
ಓಕೆ.
ಸೊ ಹಾಗಾಗಿ ನಾವು ಏನು ಏನಂತೀರ, ಮನೆಯಿಂದ ತಂದು, ಮನೆಯಲ್ಲಿ ಸಾಕಷ್ಟು ಪ್ರಾಪರ್ಟಿ ಅದು ಇದು ಅದೆಲ್ಲ ನೋ ನಥಿಂಗ್. ಮನೆಯಿಂದ ತಂದು ಏನು ಹಾಕಿದ್ದೇನಿಲ್ಲ ಇದಕ್ಕೆ. ಇದು ಇವತ್ತು ಈ ಸಿನಿಮಾ ಮಾಡ್ತಾ ಇದ್ದೀನಿ, ನಾನು ಸಿನಿಮಾಲಿ ದುಡ್ದಿದ್ದ ದುಡ್ಡೇ ಅದು.
ಕರೆಕ್ಟ್.
ಆ ಸಿನಿಮಾ ಅದು ಎಲ್ಲಿ ದುಡ್ದೆ? Kannada industry and of course Telugu industry.
ಹ್ಞೂ Correct.
So ಎರಡೂ ಇಂಡಸ್ಟ್ರೀಲಿ ನಾನು ಕೆಲಸ ಮಾಡಿದ್ದಕ್ಕಾಗಿ ನಾನು ಇವತ್ತು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರೋದು.
ಕರೆಕ್ಟ್.
ಆ್ಯಂಡ್ ಪ್ರೀತಿ ಅಂತ ಬಂದರೆ, ಸಿ ಜನರು ಪಾತ್ರವನ್ನು ಪ್ರೀತಿಸ್ತಾ ಇದ್ದಾರೆ, ಸಿನಿಮಾವನ್ನು ಪ್ರೀತಿಸ್ತಾ ಇದ್ದಾರೆ.
ಹೌದು. ಹ್ಞೂ
ಆ್ಯಂಡ್ ಅದು ನೋಡಿ ಕೊಟ್ಟಂಥ ಪ್ರೀತಿ ಇದೆಯಲ್ಲ, ಅದರಲ್ಲಿ ತುಂಬ ತೂಕಗಳಿರೋದಿಲ್ಲ, ಅಲ್ಲಿ ಜಾಸ್ತಿ ಇಲ್ಲಿ ಕಮ್ಮಿ ಇಲ್ಲ.
ಓಕೆ. ಕರೆಕ್ಟ್.
ಸೊ I feel ನನಗೆ ಇವತ್ತು ನಾನು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಂದು ಯಾರೋ ರೋಡಲ್ಲಿ ಹತ್ತು ಜನ ನನ್ನ ಗುರುತಿಸ್ದೆ, ಹನ್ನೊಂದನೇ ಅವ್ನು ಗುರುತಿಸಿ ನನಗೆ ಮಾತಾಡಿಸಿದಾಗ ನನಗೆ ಓಕೆ, ನನ್ನ ಕೆಲಸ ರೀಚ್ ಆಗಿದೆ ಅಂತ ಖುಷಿ ಆಗುತ್ತೆ.
ಕರೆಕ್ಟ್.
ಸೊ ಕೆಲಸ ರೀಚ್ ಆಗೋದು ಭಾಳ ಇಂಪಾರ್ಟೆಂಟ್, ಅದು ರೀಚ್ ಆಗ್ತಾ ಇದೆ. ಅದರಲ್ಲಿ ಲೆಕ್ಕ ಹಾಕಕ್ಕೆ ಹೋಗ್ಬಾರ್ದು.
ಹ್ಞೂ
ಇವಾಗ ನೀವು ಹೆಂಗಾಗುತ್ತೆ ಅಂತಂದರೆ, ನಿಮಗೆ ಬಲಗಡೆ ಕಣ್ಣಲ್ಲಿ ಜಾಸ್ತಿ ಚೆನ್ನಾಗಿ ಕ್ಲಿಯರಾಗಿ ಕಾಣುತ್ತಾ ಇಲ್ಲ ಎಡಗಡೆ ಕಣ್ಣಲ್ಲಿ ಜಾಸ್ತಿ ಕ್ಲಿಯರಾಗಿ ಕಾಣುತ್ತಾ?
ಹ್ಞೂ
ಆ ಪ್ರಶ್ನೆಗೆ ಉತ್ತರ ಇಲ್ಲ. ಎರಡು ಕಣ್ಣು ತೆರೆದ್ರೆ ಮಾತ್ರ ಕರೆಕ್ಟಾಗಿ ಕಾಣೋಕ್ಕೆ ಸಾಧ್ಯ ಆಗೋದು, ಎರಡರಲ್ಲಿ ಒಂದು ಇಲ್ಲದೆ ಇದ್ರೂ ಕಷ್ಟ ಆಗುತ್ತಲ್ಲ. ಸೊ ಆ ರೀತಿ ಅದು ಆ ತು ಆ ಪ್ರೀತಿನ ಲೆಕ್ಕ ಹಾಕಕ್ಕೆ ಹೋಗ್ಬಾರ್ದು.
ಕರೆಕ್ಟ್.
ಬಟ್ ಆ ಪ್ರೀತಿ ಸಿಗ್ತಾ ಇರೋದಕ್ಕೆ I am very thankful.
ಹ್ಞೂ.